ಮಾತಾಡ್ತಾರೆ.
ಬನ್ನಿ ಗೈಸ್.
ತಿನ್ನ ನೋಡಿ ಎಷ್ಟು ಚೆನ್ನಾಗಿದೆ.
ಬಿಸಿಬೇಳೆ ಭಾತಲ್ಲಿ ತರಕಾರಿನೇ ಇಲ್ಲಪ್ಪ.
ಎಲ್ಲದ್ರಲ್ಲೂ ನನ್ನ ಏನದು ಡೌನ್ ಮಾಡೋದೆ ಅಲ್ಲ.
ನೀನಿರೋದೇ ಡೌನ್ ಅಲ್ಲ ಕೊಡೋದು ಗೈಸ್. ಯಪ್ಪ.
ಗಮ್ ಅಂತೈತಿ ಗೈಸ್, ಇವಾಗ ತಿಂತಾ ಇದ್ರೆ.
ಹಾಂ, ತಿಂತಾ ಇದ್ರೆ ಸಾಕು ಅನ್ಸ್ಬಿಡುತ್ತೆ.
ಸೂಪರ್.
ನೋಡಿ ಗೈಸ್, ಒಂದು ತಪ್ಪಲಿ ಮಾಡಿದ್ದು ಒಂದು ಲೋಟ ಜ್ಯೂಸ್ ಮಾಡ್ಕೊಡು ನಿಂಬೆಹಣ್ಣಿಂದ, ಇಲ್ಲಾಂದ್ರೆ ತುಂಬ ಹೀಟಾಗ್ಬಿಡುತ್ತೆ. ನನಗಂತೂ ತಡ್ಕೊಳಕ್ಕಾಗಲ್ಲ ಹೀಟ್, ಹೊಟ್ಟೆ ನೋವು ಬಂದ್ಬಿಡುತ್ತೆ.
ತಿನ್ಲೇಬೇಡಿ ನೀವು ಬಿಡಿ.
ಕೆಲಸ ಹೇಳ್ತೀನಿ, ನಿಂಗೇನು ಅನ್ಸಲ್ವಾ? ಅದು ಯಾವ ಥರ ಮಾಡಿದಾಳೆ ಅಂದರೆ ಗೈಸ್, ನಾನು ನೋಡ್ಬಿಟ್ಟು ಶಾಕ್ ಆಗೋಯ್ತು. ಬಿಸಿಬೇಳೆ ಬಾತ್. ಅಯ್ಯ, ಇವನ ಈ ಸುಲಭನ? ಇದೇ ಸುಲಭ. ಎಲ್ಲಿಟ್ಟಿದ್ಯಾ?
ಫುಡ್ ಕಲರ್ ಐತೆ, ಆದ್ರೆ ಕೊಡಲ್ಲ ಅದನ್ನ. ಫುಡ್ ಕಲರ್
ಎಲ್ಲಿಟ್ಟಿದ್ಯಾ ಹೇಳು, ನೀನು ಕೊಡ್ಬಿಡ.
ದೇವ್ರ ಮನೇಲಿ ಐತೆ.
ಯಾವುದು ಅದು? ಫುಡ್ ಕಲರ್ ಅಲ್ಲ ಅದು.
ಮುದ್ದು, ಫುಡ್ ಕಲರ್ ಹೆಂಗಿರುತ್ತೆ? ರೆಡ್ಗೆ ಇರುತ್ತೆ.
ಬರ್ತಿಲ್ಲ, ಇಲ್ಲೇ ಹೋಗಿ ತಂದಿದ್ರೆ ಕಡಿಮೆಗಾಗಿರೋದು. ಓಕೆನಾ? Understand?
No, paneer okay, butter okay, bread okay, ಆಮೇಲೆ ಇನ್ನೇನ್ ತರ್ಸ್ತು? Mushroom okay.
ಅಷ್ಟಕ್ಕೆ ರೇಟ್ ಜಾಸ್ತಿ ಆಗಿರೋದು.
ತೆಂಗಿನಕಾಯಿ ತರ್ಸ್ಕೊಂಡದ್ದು ಓಕೆ ಅಲ್ಲ. ನಾನು ನಮ್ದೇನ್ ತೋಟ ಅಲ್ಲ ಗೈಸ್, ನಮ್ದೇ ಅಂತ ಏನಿಲ್ಲ. ಆದ್ರೆ ನಾವು
ಅಂತ ಹಾಕಿದ್ರೆ ಗೈಸ್ ಇದ್ರ ಮೇಲೆ. ಯಪ್ಪ, ಪೂಜೆಗೆ ಇಂಥ ಕಾಯಿ ಕೊಟ್ಟವ್ರಲ್ಲ.
ಯಾವ್ದು ಕಡಿಮೆ ಇರುತ್ತೆ ಅದ್ರಲ್ಲಿ ತರ್ಸ್ಕೋಬೇಕು.
ಸರಿ, ಹಾಂ, ಮುರಿದಾಕು. ಇಂಥ
ಪಾಪ.
ಬಿಕ್ಲಿಸ್ತಾ ಇದ್ರೆ ನಂಗೆ ತಿಕ್ಲಿಡಿದೆ. 10 ನಿಮಿಷ ವೆಯ್ಟ್ ಮಾಡಿ. ಇವು ನೋಡಿ ಗೈಸ್, ಇವ್ನು ಒಬ್ಬ ಕುರ್ಕುರೆ ತಗೊಂಬ.
ಆಪಲ್. ಹಾಯ್ ಹಲೋ ಗೈಸ್, ಎಲ್ಲರೂ ಹೇಗಿದ್ದಾರೆ? ನಾನು ಸೂಪರ್ ಇದ್ದೀನಿ. ಇವತ್ತಿನ ವ್ಲಾಗ್ ಇವಾಗ ಶುರು ಮಾಡಿದ್ದು. ನಾನು ನಿಮ್ಮ Ganavivijay. ಒಂದೊಂದು ಲೈಕ್ ಮಾಡಿ, ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಲಲ್ಲ. ಇವತ್ತು ಬೆಳಗ್ಗೆ ಬಿಸಿಬೇಳೆ ಬಾತ್ ಮಾಡಿದ್ದೀನಿ ಗೈಸ್. ನಮ್ಮನೆಯವ್ರಿಗೆ ಇಷ್ಟ ಅಂತ ಅಂದ್ಬಿಟ್ಟು ನಮ್ಮ ಮಕ್ಕಳು.
ಅದು ಯಾವ ಥರ ಮಾಡಿದಾಳೆ ಅಂದರೆ ಗೈಸ್, ನಾನು ನೋಡ್ಬಿಟ್ಟು ಶಾಕ್ ಆಗೋಯ್ತು.
ನಾನು ಚೆನ್ನಾಗೇ ಮಾಡ್ತೀನಿ ಗೈಸ್.
ಹ್ಞೂ
ತಿನ್ಬೇಕಾರೆ ಹಾ ಚೆನ್ನಾಗೈತೆ ಚೆನ್ನಾಗಿದೆ ಅಂತ ತಿಂತಾರೆ.
ಹ್ಞೂ
ಹಿಂದೆ ಈ ಥರ ಮಾತಾಡ್ತಾರೆ.
ಹೌದಾ?
ಹಿಂದೆ ಎಲ್ಲ ಮುಂದೆನೆ ಮಾತಾಡ್ತಾರೆ.
ಬನ್ನಿ ಗೈಸ್, ತೋರಿಸ್ತೀನಿ ಯಾವ ಥರ ಮಾಡಿದಾಳೆ ಅಂತ.
ತಿಂದಾದ್ಮೇಲೆ ಇನ್ನು ತಿಂದಿಲ್ಲ ಅವರು.
ಬನ್ನಿ. ಇದನ್ನ ಬಿಸಿ ಬೇಳೆ ಬಾತ್. ಅಯ್ಯ, ಇವಾಗ ತಾನೇ ಒಂದು ಗಾಡಿ ಸಾಂಬಾರಿತ್ತು ಗೈಸ್ ಇದ್ರೊಳಗಡೆ.
ಏನ್ ಸಾಂಬಾರು ಇರ್ಲಿಲ್ಲ ಗೈಸ್.
ಇಷ್ಟಿತ್ತು ಗೈಸ್ ಸಾಂಬಾರು.
ಅದೇನು ಗೊತ್ತಾ ಗೈಸ್, ಹಿಂಗೆ ತಿರುಗಿಸ್ತಾ ಅಂದ್ಮೇಲೆ ಸರಿ ಹೋಗುತ್ತದು. ನೋಡಿ ಎಷ್ಟು ಚೆನ್ನಾಗೈತೆ
ಬಿಸಿಬೇಳೆ ಭಾತಲ್ಲಿ ತರಕಾರಿನೇ ಇಲ್ಲಪ್ಪ, ಬರೀ ಅನ್ನನೇ.
ಅದು. ಸಣ್ಣದಾಗಿ ಹೆಚ್ಚಿದ್ದೀನಿ, ಮಕ್ಕಳು ಆಯ್ದಾಗ್ತಾರೆ ಅಂತ ಪುಟ್ಟ ಪುಟಾಣಿಗೆ ಹೆಚ್ಚಾಕಿದ್ದೀನಿ.
ಹೌದಾ?
ಎಲ್ಲದ್ರಲ್ಲೂ ನನ್ನ ಏನದು ಡೌನ್ ಮಾಡೋದೆ ಅಲ್ಲ.
ನೀನಿರೋದೇ ಡೌನ್ ಅಲ್ಲ ಕೊಳ್ಳಿ.
ನೋಡಿ ಎಷ್ಟು ಚೆನ್ನಾಗಿದೆ.
ಸರಿಯಾಗಿ ಹೊಟ್ಟೆ ಹೊಡೆದ್ಲು ಗೈಸ್. ಯಪ್ಪ.
ಗಮ್ ಅಂತೈತಿ ಗೈಸ್, ಇವಾಗ ತಿಂತಾ ಇದ್ರೆ ಸೂಪರ್.
ಹಾಂ, ತಿಂತಾ ಇದ್ರೆ ಸಾಕು ಅನ್ಸ್ಬಿಡುತ್ತೆ.
ಸೊ ಹಾಗೆ ನಿನ್ನೆ ವಿಡಿಯೋ ತುಂಬ ಜನ ನೋಡಿ ನಮ್ಮ ನವಿಗೆ ಒಳ್ಳೊಳ್ಳೆ ಕಮೆಂಟ್ ಹಾಕಿದ್ದೀರಾ, thank you ಅಂತ ಖುಷಿ ಪಡ್ತಾ ಇದ್ಲು. ಸೊ ಇವಾಗ
ಅಲ್ಲ ಗೈಸ್, ನನಗೆ ಏನಿಲ್ಲ, ನಾವು ಈ ಥರ ವಿಡಿಯೋ ಮಾಡೋದು ಇಷ್ಟ ಆಗುತ್ತೆ, ಬರೀ ಮನೇಲೆ ತೋರ್ಸೋದು ಇಷ್ಟ ಆಗಲ್ಲ ಅಂತ ಗೊತ್ತಾಯ್ತು. ನಿನ್ನೆ ಸುಮ್ಮನೆ ನಾವಿಬ್ರೆ ಏನೇನೋ ಮಾತಾಡ್ಕೊಂಡು ಏನೇನೋ ಆ ವಿಡಿಯೋ ಚೆನ್ನಾಗೈತೆ ಅಂತ ಹೇಳ್ಬಿಟ್ರಲ್ಲ, ಅದೊಂಥರ ಖುಷಿ ಆಯ್ತು. ಯಾರು ನೈಸ್ ಲಾಗ್ ಅನ್ನೋದು ಬಿಟ್ಟು ಒಂಥರ ಇನ್ನೂ ಎಕ್ಸ್ಟ್ರಾ ಹೊಗ್ಲಿರ್ಲಿಲ್ಲ ಯಾರೂ. ಆ ಥರ ಹೊಗ್ಳ್ಬಿಟ್ರೆ ಚೆನ್ನಾಗೈತೆ ಈ ವಿಡಿಯೋ ಅಂತ ಅಂದ್ಬಿಟ್ಟು ನಂಗೆ ಖುಷಿ ಆಯ್ತು ಗೈಸ್. ಎಲ್ಲ ಕಮೆಂಟ್ ಚೆನ್ನಾಗಿ ಹಾಕಿದ್ರಿ. ನಿನ್ನೆ ಮೊನ್ನೆ ಎಲ್ಲ ಬೇಜಾರಾಗ್ತಿತ್ತು ನಿಜ ಹೇಳ್ಬೇಕು ಅಂದ್ರೆ. ನಿನ್ನೆ ವಿಡಿಯೋನ ನಾನು ಬೇಜಾರಾಗೆ ಫಸ್ಟ್ ಬೇಜಾರಾಗಿ ಶುರು ಮಾಡಿ ಮತ್ತೆ ಎಲ್ಲ ಡಿಲೀಟ್ ಮಾಡಿ ವಿಡಿಯೋ ಮಾಡಲೇಬೇಕು ಅಂತ ಇದಾಗಿ ಮಾಡಿದ್ದು ಗೈಸ್. ತುಂಬ ಬೇಜಾರಾಗಿತ್ತು. 300, 200, 400, 500, 600 ಆ ಥರ ಜನ ನೋಡ್ತವ್ರಲ್ಲ, ಫಸ್ಟೇ ಪರವಾಗಿರ್ಲಿಲ್ಲ, ಯಾಕೆ ಈ ಥರ ಎಲ್ಲ ಹೆಸರು ಚೇಂಜ್ ಮಾಡ್ಬಿಟ್ಟು ಅದರಿಂದ ಹಂಗೆ ಮಾಡ್ತವ್ರ ಹಂಗೆ ಹಿಂಗೆ ಅಂತ ಅನ್ಸಿದ್ದು. ನಿನ್ನೆ ವಿಡಿಯೋ ಜಾಸ್ತಿ ಜನ ನೋಡಿಲ್ಲ ನಿನ್ನೆ ವಿಡಿಯೋನೂ, ಆದರೆ ಕಮೆಂಟ್ಗಳು ಚೆನ್ನಾಗಿ ಬಂತಲ್ಲ, ಅದರಿಂದ ತುಂಬ ಖುಷಿ ಆಯ್ತು.
ನಮಗೇನು ಗೊತ್ತಾ ಗೈಸ್, ನೆಕ್ಸ್ಟ್ ವೀಡಿಯೋ ಮಾಡೋದಕ್ಕೆ ಆ ವಿಡಿಯೋ 1000 ಓಡಿದ್ರೆ ಒಂಥರ ಜೋಶು.
ಖುಷಿ ಆಗುತ್ತೆ ನಮಗೆ. 8,000 ಸಬ್ಸ್ಕ್ರೈಬರ್ ಇರೋದಲ್ವಾ, ಅಂದ್ರಲ್ಲಿ ಒಂದು ಅರ್ಧ ಜನನಾರ ನೋಡ್ತಾರ, ಅದು ಬೇಜಾರು ಅನ್ಸುತ್ತೆ. ನಾವು ಗೈಸ್ ಇಬ್ರಿಗೂ ಹಾಕೊಡ್ತಾ ಇದ್ದೀನಿ. ಬೂಂದಿ ಖಾರ ಇರ್ಬೇಕಾಯ್ತು, ಬೂಂದಿ ಖಾರ ಇಲ್ಲ, ಅದಕ್ಕೋಸ್ಕರ ಲೂಡರ್ಸ್ ಕುರ್ಕುರೆ ಹಾಕ್ತಾ ಇದ್ದೀನಿ. ನೋಡಿ ಇಬ್ರಿಗೂ ಸಮ ಹಾಕಿದ್ದೀನಿ. ಆದ್ರೂ ಇಬ್ರು ಕೊಟ್ಟಾಗ ದಿವ ಖುಷಿ ಏನಿಲ್ಲ, ಯಾವ್ದು ತಗೊಳ್ಳೋಣ ಅಂತ ಆರಿಸ್ತಾನೆ. ದಿವ ಬಾ ತಗೋ ಬಾ. ನೋಡಿ ತುಂಬ ಐತೆ ಅದರಲ್ಲಿ, ಇದರಲ್ಲೂ ತುಂಬ ಐತೆ. ಎಲ್ಲ ತಡೀರಿ, ನಾನು ಹಾಕ್ಕೊಡ್ತೀನಿ. ನೋಡಿ ಗೈಸ್, ಚಕ್ಲು ಬಟ್ಟೆ ಹಾಕ್ಕೊಂಡು ಕ್ಲೀನಾಗಿ ಕೂತ್ಕೊಂಡು ಕೆಳಗಡೆ ಕೂತ್ಕೊಂಡು ತಿಂತಾ ಇದ್ದಾರೆ ಇಬ್ರು. ಇದ್ರ ಮೇಲೆ ಕೂತ್ಕೊಂಡು ತಿನ್ಸ್ಬೋದು, ತಣ್ಣಗೈತೆ ಅಂತ. ಇಬ್ರು ಏನು ಮಾಡ್ತಾರೆ, ಇದ್ರ ಮೇಲೆಲ್ಲ ಚೆಲ್ಲಾಡ್ತಾರೆ. ಅದಕ್ಕೋಸ್ಕರ ಒಂದೊಂದ್ಸಲ ಚೆಲ್ಲಾಡಲ್ಲ, ಅವ್ರ ಅಪ್ಪಗೂ ಇದ್ದಾಗ, ನಾನಿದ್ದಾಗ ನನ್ನ ಹಿಂಗೆ ಎದುರಲ್ಲ ಗೈಸ್ ಇಬ್ರು ಅಲ್ವಾ? ಬ್ಯಾಡ್ ಬಾಯ್ಸ್ ನೀವಿಬ್ರು. ಗುಡ್ಡ ಬ್ಯಾಡ ನೀವು ಗುಡ್ಡ. ಇಲ್ಲಿ ಗೊಂಬೆ ಆಟ ನೋಡ್ಕೊಂಡು, ಚಿಂಟು ಟಿವಿ ನೋಡ್ಕೊಂಡು. ಯಾಕೆ ಬತ್ತೈತಿ ಇವಾಗ? ಡೋರಾನ ಏನು ಕೃಷ್ಣನೋ, ಲಿಟಲ್ ಕೃಷ್ಣನೋ? ಕಿಷ್ಟ ಅಲ್ಲ ಕೃಷ್ಣ. ಆಯ್ತು ನೋಡಿ, ಕೃಷ್ಣ ಬರ್ದಿದೆ.
ನೋಡಿ ಗೈಸ್, ರೂಮಲ್ಲಿ ಇತ್ತಲ್ಲ ಇದು ನಮ್ಮದು ಬೆಡ್ಡು, ಇವಾಗ ಆಚೆ ಬಂದಿದೆ. ರೂಮಲ್ಲಿ ಹಾಸಿಗೆ ಇರೋದ್ರಿಂದ. ಸೊ ನನ್ನ ಮಗ ABCD full ಕಲ್ತಿಗ I E ಕಲಿತಾ ಇದ್ದಾನೆ. ಗುಡ್ ಮಗನೇ, ವೆರಿ ಗುಡ್.
ದಿವಾ, ABCD ಸುಲಭನಾ, ಅ ಆ ಇ ಸುಲಭನಾ? ಇದೇ ಸುಲಭನಾ? ನೋಡಿ ಗೈಸ್, ನಾವು ಒಂದೇ ಒಂದು ಸಲ ಹೇಳ್ಕೊಟ್ಟಿದ್ದು ಅಷ್ಟೇ ಅ ಆ ಇ ಈನ. ಅದು ಇಷ್ಟು ಜಾಸ್ತಿ ಹೇಳ್ಕೊಟ್ಟಿಲ್ಲ ನಾನು, ಬರೀ ಹೇಳ್ಕೊಟ್ಟಿದ್ದೆ 4 ಅಕ್ಷರ. ಓನು ಸೇರಿಸಿ ಜೊತೆಗೆ ಬರೀತಾ ಇದ್ದಾನೆ.
ಅವನಿಗೆ ಗೊತ್ತಿಲ್ಲ ಮತ್ತೆ ಇನ್ನೂ ಐತೆ ಅಂತ.
ಇನ್ನೂ ತುಂಬ ಐತೆ ಮಗನಿದು, 50 ಅಕ್ಷರ ಇರೋದು ಇದು, 48 ಅಕ್ಷರ.
ಅಕ್ಷರ
ತುಂಬಾ
ಹಾಂ,
49.
ತುಂಬಾ ಬರೀತೇನೆ ನಾನು.
ಬರಿತೀಯಾ? ಖುಷಿ ನಿಂಗೆ ಇಷ್ಟ ಅಲ್ವಾ ಇದೇನೆ? ABCDಗಿಂತ ಇದೇ ಸುಲಭ ಅನ್ಸುತ್ತಲ್ಲ? ಹಾಂ,
ತುಂಬಾ ಬರೀತೇನೆ.
ಆಯಿತು, ನಾಲ್ಕು ನಾಲ್ಕು ಅಕ್ಷರನೇ ಕಲಿ ಮಗನೇ ನೀನು, ಓಕೆನಾ? ಹ್ಞೂ, ಗುಡ್ ಬೇಬಿ ನೀನು. ಸರಿಯಾಗಿ ಬರೆಯೋದು ಕಲಿ ಫಸ್ಟು. ನಿನ್ನ ಅವನ ಸ್ಟೈಲಲ್ಲೇ ಬರೀತಾ ಇದ್ದಾನೆ ಗೈಸ್, ನಮ್ಮ ಸ್ಟೈಲಲ್ಲಿ ಬರೀ, ನಿನ್ನ ಸ್ಟೈಲಲ್ಲಿ ಬೇಡ. ಅದಕ್ಕೆ ಅವ್ನು ಕಲಿಯೋ ತನಕ ಹೆಂಗೆ ಬೇಕಾದ್ರೆ ಹಂಗೆ ಬರೀಲಿ, ಆಮೇಲೆ ಸರಿ ಮಾಡಿದ್ರೆ ಆಯ್ತು ಅಕ್ಷರಗಳ. ಇದಕ್ಕೆಲ್ಲ ಒಂದೊಂದು ಚಿಕ್ಕಿ ಬರುತ್ತೆ, ಚಿಕ್ಕದಾಗಿ ಒಂದು ಇದಾಕ್ಬೇಕು ರೌಂಡ್ಗೆ, ಚಿಕ್ಕದಾಗಿ. ಹಾಂ, ಗುಡ್, ಆ ಥರ. ಹಾಂ, ಇದು ಪರ್ಫೆಕ್ಟ್.
ಅಪ್ಪ
ಹ್ಞೂ, ಅದಕ್ಕೆ ಎಲ್ಲಕ್ಕೂ ಬರಿಬೇಕು. ಯಾಕೆ ಗೊತ್ತಾ ಗೈಸ್, ಇದನ್ನ ಬರಿತೀನಿ ಅಂತ ಬರೋದು ಇವನು ಸುಲಭ ಅಂತ. ಇವ್ನು 4-5 ಅಕ್ಷರ ಬರೆದ್ಬಿಟ್ಟು ಸ್ಲೇಟ್ ತುಂಬಿಸ್ಬಿಟ್ಟು ಅಪ್ಪ ಆಯಿತು ಅಂತ ಕೊಟ್ಬಿಟ್ಟು ಹೋಯ್ತಾ ಇರ್ಬೋದಲ್ಲ ಅಂತ. ABCD ಅಂದರೆ ಫುಲ್ ಬರಿಬೇಕು, ನನ್ನ ಹೆಸರು ಬರೀಬೇಕು, ಅಮ್ಮನ ಹೆಸರು ಬರೀಬೇಕು, 1 2 3 ಬರಿಬೇಕು. ಯಪ್ಪ, ಎಷ್ಟೊಂಥರ ಐತೆ ಅದು.
ಬರೆಯಲ್ಲ ಅದು. ಅದು ಈಸಿ ಇಲ್ಲ.
ಈಸಿ ಇಲ್ವಾ? ಸರಿ, ಓಕೆ, ಬರಿ. ಹ್ಞೂ
ಏನೇ ಮಾತಾಡು.
ನೋಡಿ ಗೈಸ್, ಮುಂಚೆ ನಮ್ಮ ನವಿಗೆ ಬಟ್ಟೆನ ಮಡಿಸ್ಬಿಟ್ಟು ಒಳಗಡೆ ಕೆತ್ತಿಕಕ್ಕೆ ಬೀರಿಗೆ ಹಾಕ್ತಾನೆ ಇರಲಿಲ್ಲ. ಯಾಕೆಂದರೆ ಅದು ಫುಲ್ಲು ಅಡ್ಡ ಇರೋದು ಹಾಸಿಗೆ.
ಹಂಗೆ ಎತ್ತಿ ತುಂಬಾ ಬಟ್ಟೆ ಗಂಟೆ ಕಾಯ್ವೆ ನಾನು.
ಹ್ಞೂ,
ಒಂದೇ ಸಲ ಎಲ್ಲ ಎತ್ತಿರ್ಬೋದಂತೆ ಎಲ್ಲ. ಎಷ್ಟು ನಮ್ಮ ಮನೇಲಿ ಡೈಲಿ ಬಿಚ್ಚಾಕ್ಬೇಕು, ಸ್ನಾನ ಮಾಡಿ ಸ್ನಾನ ಮಾಡಿ.
ಎತ್ತಿಕಕ್ಕೆ ಜಾಗನೇ ಇರ್ತಿರ್ಲಿಲ್ಲ ಅಂದ್ಬಿಟ್ಟು ಅಲ್ಲೇ ಬಿಟ್ಟಿರೋಳು.
ನಾನು
ಮಕ್ಳು ಕಿತ್ಕಿತ್ತಾರು. ಇವಾಗ ಈಸಿ ಆಗ್ಬಿಟ್ಟೈತೆ.
ನಾನು ಅದೇ
ಏನ್ ಮಾಡ್ವೆ ಅಂದ್ರೆ ಶುಕ್ರವಾರ
ಹಾಂ,
ನಾನು
ಶನಿವಾರ, ಶುಕ್ರವಾರ ಕ್ಲೀನ್ ಮಾಡ್ಕೋತೀನಿ, ಶನಿವಾರ ಕ್ಲೀನ್ ಮಾಡುವೆ,
ಹ್ಞೂ, ಯಾಕೆ ಖುಷಿ ನೋಡಿ ಗೈಸ್, ಇವನು ವಿಡಿಯೋ ಮಾಡ್ಬೇಕಾದ್ರೆ ಬಿಡೋದೇ ಇಲ್ಲ, ಮಾವು ಕೈಯೆಲ್ಲ ಇಲ್ಲ.
ಶನಿವಾರ ಕ್ಲೀನ್ ಮಾಡ್ಕೊಳ್ಳುವೆ. ಅಂದ್ರೆ ಬಟ್ಟೆ ಸೋಮವಾರದಿಂದ ಶನಿವಾರ ಗಂಟೆ ಇಲ್ಲಾಂದ್ರೆ ಶುಕ್ರವಾರ ಗಂಟೆ ಕಾಯುವೆ. ಆ ಬಟ್ಟೆಗಳೆಲ್ಲ ಶನಿವಾರ ಒಗ್ದಿರನಲ್ಲ, ನಾನು ಶುಕ್ರವಾರ ಒಗ್ದಾಕಿ
ಪತ್ತೆ ದಿಂಬು
ಹ್ಞೂ,
ಮಾಡಿವೆ.
ಪೆಟ್ಟದು.
ಗೈಸ್, ಅವಾಗ್ಲಿಂದ ಹೇಳ್ತಾ ಇದೀನಿ ತರಕಾರಿ ತರೋಗ್ರಿ ತರಕಾರಿ ತರೋಗ್ರಿ ತರಕಾರಿ ತರೋಗ್ರಿ ಅಂತ, ತಗೊಂಡೇ ಬಿಡ್ತಾ ಇಲ್ಲ. ಹೋಗ್ ಮುದ್ದು,
ನೈಟ್ ಶಿಫ್ಟ್ ಮಾಡ್ಕೊಂಬಂದು ಮನೇಲಿ ಇರೋದು ಎಷ್ಟು ಕಷ್ಟ ಗೊತ್ತಾ, ನಿದ್ದೆ.
ಏನಾಗಲ್ಲ ಹೋಗು.
ನಿನ್ಗೇನು ತರಕಾರಿ ತಾನೇ ಬೇಕು, ಬುಕ್ ಮಾಡ್ತೀನಿ, ಆನ್ಲೈನಲ್ಲಿ ಬುಕ್ ಮಾಡ್ತೀನಿ.
ಹಾ ನೋಡಿ ಗೈಸ್, ಆನ್ಲೈನಲ್ಲಿ ಬುಕ್
ಹಿಂಗೆ ಅನ್ನೋತ್ತಿಗೆ ಬರ್ತಾರೆ, 10 ನಿಮಿಷದಲ್ಲೇ ತಂದು ಕೊಡ್ತಾರೆ ಗೈಸ್. ಯಾಕೆ ಹೊರಗಡೆ ಹೋಗ್ಬೇಕು, ಯಾಕೆ ಕಷ್ಟ,
ಮಾಡು ಅಂತ ಹೇಳಿ ನಾನು ಇಲ್ಲಿ ಹೊರಗಡೆ ಹೋಗಿ ತಗೋಬೇನೆ ಅಂದ್ರೆ ಏನಿಲ್ಲ, ಏನೇನೋ ಬುಕ್ ಮಾಡ್ತಾರೆ ಗೈಸ್ ಆನ್ಲೈನ್ ಅಲ್ಲಾದ್ರೆ.
ಫ್ರೆಶ್ ಆಗಿ ತಂದು ಕೊಡ್ತಾರೆ ಬಿಡಿ ಅಲ್ವಾ ಗೈಸ್? ಯಾರು ಹೋಗ್ತಾರೆ ಗೈಸ್ ಈ ಬಿಸಿಲಲ್ಲಿ ಮಳೆಯಲ್ಲಿ?
ಹೊರಗಡೆ ಹೋಗಾದ್ರೆ ಬುಕ್ ಮಾಡಲ್ಲ ಏನೇನೋ.
ಚಿಟಿಕೆ ಹೊಡೆಯೋಷ್ಟರಲ್ಲಿ ಆನ್ಲೈನಲ್ಲಿ ಬುಕ್ ಮಾಡಿ ತರಿಸ್ಕೊಡ್ಲಾ? 10 ನಿಮಿಷ ವೆಯ್ಟ್ ಮಾಡಿ.
10 ನಿಮಿಷ ನಂಗೆ ವೆಯ್ಟ್ ಮಾಡಕ್ ಆಗಲ್ಲ.
ಹಿಂಗೆ ಹಿಂಗೆ ಆಟ ಆಡು, ಬಂದೇ ಬಿಡುತ್ತೆ 10 ನಿಮಿಷದಲ್ಲಿ. ಇವ್ನು ನೋಡಿ ಗೈಸ್, ಇವನು ಒಬ್ಬ ಕುರ್ಕುರೆ ತಗೊಂಬ ಅಂತ
ಫೋನ್ ಕೊಟ್ಬಿಟ್ಟು ಕುರ್ಕುರೆ ಫೋನಲ್ಲಿ ಬುಕ್ ಮಾಡ್ತವ್ರಂತ ಗೊತ್ತಾಗ್ಬಿಟ್ಟಿದೆ ಗೈಸ್. ಅದರಿಂದ ಹೇಳೋದು ಕುರ್ಕುರೆ ತಗೋರ, ಕುರ್ಕುರೆ ತಗೋಬಾ ಅಂತ ಅಲ್ವಾ?
ಆಪಲ್ ತಗೋಪ.
ಆಪಲ್. ಆಮೇಲೆ ನೆಕ್ಸ್ಟ್ ನೆಕ್ಸ್ಟ್ ಏನ್ ಬೇಕು?
ಅವನೊಬ್ಬ ಕಲ್ಲಂಗಡಿ ಹಣ್ಣು ಬೇಕು ಅಂತಿದ್ದ.
ಆಮೇಲೆ ನೆಕ್ಸ್ಟ್
ಬುಕ್ ಮಾಡ್ಬಿಟ್ಟು ಸಿಗ್ತೀನಿ ಗೈಸ್ ಮೊಬೈಲ್.
ನೋಡಿ ಗೈಸ್, ನಾವು ಬಟ್ಟೆ ಒಣಗಾಕ್ಬೇಕು, ಎಲ್ಲ ಒಣಗಾಕ್ಬಿಟ್ಟಿದ್ದಾರೆ. ಯಾವಾಗ ಒಣಗಾಕ್ತೀನೋ ಏನೋ ಗೊತ್ತಿಲ್ಲ. ಮಳೆ ಬೇರೆ ಬರ್ತಿತ್ತು, ಇವಾಗ ಬಿಸಿಲು ಬಂದಿದೆ ಇವತ್ತು, ಒಣಗಾಕ್ಬೇಕು. ನಮ್ಮನೆಯವ್ರು ನೋಡಿ ಆನ್ಲೈನಲ್ಲಿ ಬುಕ್ ಮಾಡಿಬಿಟ್ಟು ಅವ್ರಿಗೆ ಅಡ್ರೆಸ್ ಹೇಳ್ತಾ ಇದ್ದಾರೆ. ನಾನು ನೋಡಿ ಹೆಂಗೆ ಕಾಣ್ತಾ ಇದ್ದೀನಿ.
Ganesh Maruti medical.
ಮನೆಗಳು ನೋಡಿ ಎಷ್ಟು ಚೆನ್ನಾಗಿ ಕಾಣ್ತೈತಿ ಇಲ್ಲೆಲ್ಲ. ಅಡ್ರೆಸ್ ಹೇಳ್ತಾ ಇದ್ದಾರೆ ನಮ್ಮನೆಯವರು.
Hello Ganesh down left.
ಯಾರೋ ಹಿಂದಿಯವ್ರು ಸಿಕ್ಬಿಟ್ಟವ್ರೆ ಗೈಸ್ ನಮ್ಮನೆಯವ್ರಿಗೆ. ನೈ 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 ಲೆಫ್ಟ್ ತಗೊಳ್ಳಿ. ಕನ್ನಡದಲ್ಲೂ ಮಾತಾಡೋದು ಅರ್ಧ, ಹಿಂದಿಲಿ ಮಾತಾಡೋದು ಅರ್ಧ. ಬಂದ್ರಾ? ನಮ್ಮ ಮಕ್ಳಿಲ್ಲಿ ಕಾಯ್ತಾ ಇದ್ದಾರೆ. ಬಂದ್ರಾ? ಬರ್ತಾ ಇದ್ದಾರೆ ಗಾಯ್ಸ್.
ಇಲ್ಲಿ
ಅಲ್ಲಿ ಕೆಳಗಡೆ ಬಂದರು. ಏನು ಮಾಡ್ತಿದ್ದೀ ಇಲ್ಲಿ ನಿಂತ್ಕೊಂಡು ನೀನು ಒಬ್ನೆಯಾ?
ನೋಡ್ತಿದ್ದೆ.
ಬರ್ತಾರೆ ಅಂತ ನೋಡ್ತಿದ್ದ? ನಡೀರಿ, ಅಲ್ಲಿ ಒಳಗಡೆ ಬಕೆಟ್ ತಗೊಂಡ್ಬಿಟ್ಟು ಬಟ್ಟೆ ಎಲ್ಲ ತುಂಬಿ ಬೇಗ ಬೇಗ ಬಟ್ಟೆ ಒಣಗೋಕನ, ಬಿಸಿಲು ಬಂದೈತೆ.
ಲಿಫ್ಟ್ ತನಕ ಹೋಗ್ಬಿಟ್ಟು ಬರ್ತೀನಿ.
ಆ
ಲಿಫ್ಟ್ ತನಕ ಹೋಗ್ಬಿಟ್ಟು ಬರ್ತೀನಿ.
ಏನು ಆನ್ಲೈನ್ ಬುಕ್ಕು ಏನು ಫೋನ್?
ಏ Online booking
ಅಲ್ಲ ರೀ, ನಾನು ಹೇಳ್ತಿರೋದು ಫೋನ್ ಪೇನೋ ಕ್ಯಾಶ್ ಆನ್ ಡೆಲಿವರಿನೋ?
ನೀನು ಕೊಟ್ಟ ಅಷ್ಟೇ, ನಿನ್ಗೆ ಯಾಕೆ ಅವೆಲ್ಲ? ಎಲ್ಲ ಹೋಗ್ತಿದ್ದೀರಾ? ನಾನು ಬರ್ತಿದ್ದೀನಿ ಅಂತ ನೋಡಿ.
ಕರ್ಕೊಂಡೋಗಿ ಅವನು ಎಲ್ಲನೂ ಕರ್ಕೊಂಡೋಗಿ.
ಬಾಯ್.
ಮುದ್ದು, ಎರಡು ಎಲೆಕೋಸು ಐತೆ, ಗೋಬಿ ಮಾಡ್ಕೊಡು ಮುದ್ದು ಪ್ಲೀಸ್ ಕಣ.
ಗಂಡಂಗೆ ಕೆಲಸ ಹೇಳ್ತೀನಿ, ನಿನ್ಗೇನು ಅನ್ಸಲ್ವಾ?
ಏನು ಅನ್ಸಲ್ಲ.
ಮಾಡ್ಕೊತೀನಿ.
ಹ್ಞೂ
ನವೀನ್, ನಾನು ಕೇಳೋದೆಲ್ಲ ಐಟಮ್ ಸಿಗುತ್ತಾ ನಿಮ್ಮ ಮನೇಲಿ?
ಹ್ಞೂ
ಸೊ ನಮ್ಮ ರೇಖಾ ಮೇಡಮ್ ಅವ್ರು ಮಾಡಿರೋವಂಥ ಒಂದು ಗೋಬಿ ಡ್ರೈನ, ಬರೀ ಗೋಬಿ ಡ್ರೈ ತಾನೇ?
ಇರುತ್ತೆ. ಇದಕ್ಕೆ ಯಾವುದೇ
ಸೊ ಅವ್ರು ಕೇಳ್ತಾ ಇದ್ದಾರೆ ಕಡಲೆ ಹಿಟ್ಟಿದ್ಯಾ ನಿಮ್ಮ ಮನೇಲಿ?
ಕಡ್ಲೆ ಹಿಟ್ಟು ಹಾಕ್ತಾರೆ.
ಗೋಬಿ ಡ್ರೈಗೆ ಅವ್ರು ಹಾಕಿದ್ದಾರೆ.
ಬೇಡ, ಆ ಥರ ಬೇಡ. ಗೋಬಿ ಡ್ರೈ ಅಂದ್ರೆ ನಾನು ಹೇಳ್ತೀನಿ, ಅದನ್ನ ಫುಡ್ ಕಲರ್ ಬೇಡ,
ಹಾಂ ಹಾಂ, ಬೇಕು, ಅವ್ರು ಹಾಕಿದ್ದಾರೆ. ಅಪರೂಪಕ್ಕೆ ಒಂದಿನ ಹಾಕಂತಿದ್ರೆ ಏನಾಗಲ್ಲ ಅಂತೆ.
ಏ ಬೇಡ ಬಿಡು, ಫುಡ್ ಕಲರ್ ಎಲ್ಲ. ಆಮೇಲಿಂದ ಮೈದಾ.
ಏನು ಬೇಡವಾ? ಮತ್ತೆ ಇನ್ನೇಂಗೆ ಬರುತ್ತದು?
ಕೇಳಿ, ಮೈದಾ ಹಾಕು, ಆಮೇಲೆ ಕಾರ್ನ್ಫ್ಲವರ್ ಹಾಕು, ಉಪ್ಪು ಹಾಕು.
ಹಾಂ,
ಯಾರ ಬಂದ್ರು
ಇಷ್ಟೇನಾ? ನೋಡಿ ಗೈಸ್, ರೆಸಿಪಿ ಇವಳು ಹೇಳ್ದಂಗೆ ಮಾಡ್ಬೇಕಂತೆ.
ಚಿಲ್ಲಿ ಪೌಡರ್ ಹಾಕು, ಉಪ್ಪು ಹಾಕು, ಅದನ್ನ ಕಲ್ಸು ಬಿಡು ಅಷ್ಟೇ.
ನಮಗೆ ಬಂದಾಗ ಮಾಡ್ಬೋದಲ್ವ? ಇಷ್ಟೇನಾ? ಓಕೆ ಗೈಸ್, ಸಿಗ್ತೀನಿ.
ತುಂಬಾ ಈಸಿಯಾಗಿ ಹೇಳ್ಕೊಡ್ತೀನಿ ನಾನು.
ನವಿ, ನಮ್ಮ ಮೇಡಮ್ ಅವ್ರು ಹೇಳ್ತಾರ ಮಾಡ್ತೀನಿ ನಾನು, ನೀನು ಹೇಳಿತರ ಮಾಡಲ್ಲ ನನಗೆ.
ಹಾ. ಆಯ್ತು ಮಾಡಪ್ಪ, ಹೆಂಗೋ ಅಂತ.
ಫುಡ್ ಕಲರ್ ಎಲ್ಲಿಟ್ಟಿದ್ಯಾ?
ಫುಡ್ ಕಲರ್ ಐತೆ, ಆದ್ರೆ ಕೊಡಲ್ಲ ಅದನ್ನ. ಫುಡ್ ಕಲರ್
ಎಲ್ಲಿಟ್ಟಿದ್ಯಾ ಹೇಳು, ನೀನು ಕೊಟ್ಬಿಡ.
ದೇವ್ರ ಮನೇಲಿ ಐತೆ.
ಯಾವುದು?
ಕುಂಕುಮ.
ಅದು ಫುಡ್ ಕಲರ್ ಅಲ್ಲ ಅದು.
ಮುದ್ದು, ಫುಡ್ ಕಲರ್ ಹೆಂಗಿರುತ್ತೆ? ರೆಡ್ಗೆ ಇರುತ್ತೆ.
ಹಾಂ,
ಕುಂಕುಮ ಹೆಂಗಿರುತ್ತೆ? ರೆಡ್ ಕಲರ್ ಇರುತ್ತೆ, ಇಲ್ಲಾಂದ್ರೆ ಅಷ್ಟು ಕಲರ್ ಇರುತ್ತೆ.
ಹಂಗಾರೆ ಇದು ಡ್ರೆಸ್ಸು ರೆಡ್ಗೆ ಐತಿ, ಇದನ್ನೇ ಕುಯ್ದ್ಬಿಟ್ಟು ಹಾಕ್ಬಿಡ್ಲಾ?
ಅದೆಲ್ಲ ಕಾಮಿಡಿ ಮುದ್ದು, ಅದನ್ನೆಲ್ಲ ಸೀರಿಯಸ್ ಮಾಡ್ಕೋಬಾರ್ದು.
ತಿಮ್ಮಿ ತಂದು. ನಮ್ಮ ನವಿ ಏನು ಹೇಳ್ತಿದ್ರೆ ಗೊತ್ತಾ ಗೈಸ್, ಇದಿಷ್ಟು ನಾವು ಕೊಟ್ಟಿರೋ ಬೆಲೆಗೆ ಈ ಐಟಮ್ಸ್ ವರ್ತಿಲ್ಲ, ಇಲ್ಲೇ ಹೋಗಿ ತಂದಿದ್ರೆ ಕಡಿಮೆಗಾಗಿರೋದು ಅಂತ ಬೈತಾ ಇದ್ದಾರೆ.
ನಿಜವಾಗ್ಲೂ ಗೈಸ್, ಪನ್ನೀರು ಬಟರು ತರಕಾರಿ ರೇಟ್ ಜಾಸ್ತಿ ಇರ್ಬೋದು.
ಬಟ್ ತರಕಾರಿ ರೈಟು ಜಾಸ್ತಿ ಆಗಿರೋದ್ರಿಂದ ನಮ್ಮ ನವಿಗೆ ಹಂಗೆ ಅನ್ನಿಸ್ತೈತೆ.
ಇಲ್ಲ ಗೈಸ್, ನನಗನ್ನ ಜಾಸ್ತಿ.
ಯಾಕೆ ಹೇಳಿ, ಶ್ರಾವಣ ಅಲ್ವಾ, ನಾನ್ ವೆಜ್ ಕಡಿಮೆ ಆಗಿರುತ್ತೆ, ತರಕಾರಿ ರೇಟ್ ಜಾಸ್ತಿ ಆಗಿರುತ್ತೆ.
ಒಬ್ರೊಬ್ರು ಶ್ರಾವಣದಲ್ಲೂ ಇದ್ ಮಾಡ್ತಾರೆ ಮುದ್ದು.
ಒಬ್ಬೊಬ್ರು ತುಂಬ ಜನ ತಿನ್ನಲ್ಲ. ಓಕೆನಾ? ಅಂಡರ್ಸ್ಟ್ಯಾಂಡ್?
ನೋ,
ಏನು ಏನ?
ಹೋಗ್ತೀನಿ.
ನಾನು ಯಾವತ್ತೂ ಒಪ್ಕೊಳ್ಳಲ್ಲ ಅದನ್ನ.
ಹಾಂ,
ತರಕಾರಿ ರೇಟ್ ಜಾಸ್ತಿನೇ ಆಯ್ತು ನನಗೇನೋ.
ಏನು ಮಗನೇ ಅಪ್ಪ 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 ಅಂದ್ಕೊಂಡು
ಇನ್ನು paneer okay, butter okay, bread okay, ಆಮೇಲೆ ಇನ್ನೇನ್ ತರ್ಸ್ತು, ಮಶ್ರೂಮ್ ಓಕೆ.
ಅಷ್ಟಕ್ಕೆ ರೇಟ್ ಜಾಸ್ತಿ ಆಗಿರೋದು.
ಅಷ್ಟಕ್ಕೆ.
ತರಕಾರಿ ಎಲ್ಲ ಕಡಿಮೆನೇ ಅನ್ಕೊ, 300 30 30 30 30.
ನನಗೇನೋ ಅವು ಎಲೆಕೋಸು ತರ್ಸಿದ್ದು ಓಕೆ ಅಲ್ಲ.
ಹ್ಞೂ,
ತೆಂಗಿನಕಾಯಿ ಬೆಳೆಯೋರಾಗಿ ತೆಂಗಿನಕಾಯಿ ತರ್ಸ್ಕೊಂಡದ್ದು ಓಕೆ ಅಲ್ಲ. ನಾನು ನಮ್ದೇನ್ ತೋಟ ಅಲ್ಲ ಗೈಸ್, ನಮ್ದೇ ಅಂತ ಏನಿಲ್ಲ. ಆದ್ರೆ ನಾವು ಅಪ್ಪನ ಮನೆ ಕಡೆ ಇವ್ರ ಮನೆ ಕಡೆ ಎಲ್ಲ ತೆಂಗಿನಕಾಯಿ ಐತೆ, ಆದ್ರೂ ತರೋರಿಲ್ಲ ಯಾರುವೆ.
ತರರಿಲ್ಲ ಯಾರು ಹೋಗಿ.
ನಾವು ಎತ್ಕೊಂಡ್ ಬರಕ್ ಆಗಲ್ಲ ಮತ್ತೆ ಆಯ್ತು.
ಇದು ಪೂಜಾ ಕೊಕೊನಟ್ ಅಂತ ಹಾಕಿದ್ರೆ ಗೈಸ್ ಇದ್ರ ಮೇಲೆ. ಯಪ್ಪ, ಪೂಜೆಗೆ ಇಂಥ ಕಾಯಿ ಕೊಟ್ಟವ್ರಲ್ಲ.
ಹೀರೆಕಾಯಿ ಅರ್ಧ ಕೆಜಿಗೆ ಎಷ್ಟು ಅರ್ಧ ಗಂಟೆಗೆ ಎಷ್ಟು?
30 ರೂಪಾಯಿ,
ಜಾಸ್ತಿ ಇತ್ತು ಇನ್ನೊಂದ್ರಲ್ಲಿ. ನಾನು ಯಾವ್ದ್ರಲ್ಲಿ ನೋಡ್ದೆ ಸ್ವಲ್ಪ ಅಲ್ಲ, ಯಾವ್ದ್ರಲ್ಲೂ ನೋಡ್ದೆ.
36 ರೂಪಾಯಿ. ಇನ್ನೊಂದೇನು ಗೊತ್ತಾ ಗೈಸ್, ಇವಳು 3-4 ಅಪ್ಲಿಕೇಶನಲ್ಲಿ ಟ್ಯಾಲಿ ಮಾಡಿ ತರ್ಸ್ಕೊಳೋದು. ಹ್ಞೂ ಬಾ. ಹ್ಞೂ
ಯಾವ್ದಾದ್ರು ಕಡಿಮೆ ಇರುತ್ತೆ ಅದ್ರಲ್ಲಿ ತರ್ಸ್ಕೋಬೇಕು.
ಹ್ಞೂ ಸರಿ. ಹ್ಞೂ, ಮುರಿದಾಕು ಇಂತ
ಪಾಪುನ ಬುಕ್ ಅಲ್ಲ ತುಣಿದ್ರೇನ ಅಲ್ಲ ತುಂಬಿದ್ರೇನ ಬಟ್ಟೆನ
ಮುರಿ ಮುರಿ. ಬಾಬಾ ನಿಂಗೆ ಬಿಕ್ಲಿಸ್ತಾ ಇದ್ರೆ ನಂಗೆ ತಿಕ್ಲಿಡಿದೆ.
ಬಟ್ಟೆ ಹಾಕಿದ್ರೇನು? ಇಲ್ಲಿ ವಾಶ್ರೂಮ್ ಐತೆ, ನಾ ಬಟ್ಟೆ ಎಲ್ಲ ವಾಷಿಂಗ್ ಮಿಷಿನ್ ಹಾಕು ಒಂದೊಂದೇನೆ.
ಬನ್ನಿ ಗೈಸ್, ಇವಳಿಗೆ ಬೇಗ ಮಾಡ್ಕೊಟ್ಬಿಡೋದಿಲ್ಲ, ನಮಗೂ ನಿದ್ದೆ ಮಾಡೋಕ್ಕೆ ಕೂಡ. ಮೋಸ್ಟ್ಲಿ ಇದು ಹಾಳಾಗಿದೆ ಅನ್ಸುತ್ತೆ, ವೆಯ್ಟೇ ಇಲ್ಲ ಇದು. ಇದು ಸ್ವಲ್ಪ ವೆಯ್ಟ್ ಐತಿ ನೋಡಿ ಗೈಸ್. ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಕಲರ್ ಮಾತ್ರ ಇಲ್ಲ. ಕಲರ್ ಒಂದು ಇದ್ದಿದ್ರೆ ಸಖತ್ತಾಗಿರೋದು. ಇಷ್ಟೆಲ್ಲ ಗಲೀಜು ಮಾಡಿ ಇಟ್ಟಿದ್ದೀನಿ. ನಮ್ಮ ನವಿ ಬಂದು ಎತ್ತಿಕತ್ತಾರೆ ಇವಾಗ.
ನಮ್ದೊಂದು ಯೂನಿಫಾರ್ಮ್ ಇತ್ತು, ಒಗಿತಾ ಇದ್ದಾರೆ. ಏನೋ ಇವರಿಬ್ಬರನ್ನು ತೋರಿಸ್ಬೇಕು ನೋಡಿ ಗೈಸ್. ನಮ್ಮ ಖುಷಿ ಜಸ್ಟ್ ಇವಾಗಿನ ಇದ್ರೊಳಗೆ ಸಿಗಾಕೊಂಬಿಟ್ಟಿದ್ದ ಗೈಸ್. ಹಾಂ, ಮತ್ತೇನೆ ಹೋಗಿದ್ದಾನೆ ಆಟ ಆಡೋಕ್ಕೆ. ತೋರ್ಸಪ್ಪ. ಸಿಗಾಕೊಂಬಿಟ್ಟು ಕಿತ್ಕೊಂಬಿಟ್ಟ ಕಿವಿನ. ಹಾಂ ಹಾಂ, ತೋರ್ಸೋದು ನೋಡು, ಮಾಡ್ಕೊಳ್ಳೋದು ತಪ್ಪು. ನೋಡಿದೆ ಬಿಡು. ದಿವಾ, ಹಿಂದಕ್ಕೆ ಬಿದ್ದೋದ್ರೆ ಏನು ಮಾಡ್ತೀಯಾ?
ಇಲ್ಲ,
ಹಿಂದಕ್ಕೆ ಜಾರಿ ಮಿಸ್ಸಾಗಿ ಬಿದ್ದೋದ್ರೆ ಏನು ಮಾಡ್ತೀಯಾ? ನೋಡಿ ಗೈಸ್, ಮಾಡಕ್ಕೆ ಕೊಡ್ತಾ ಇದ್ದೀನಿ. ಇಲ್ಲಿ ಬೇಯ್ತಾ ಇದೆ, ಇಲ್ಲಿ ನಮ್ಮ ನವಿಯವರು ತಿಂತಾ ಇದ್ದಾರೆ. ಟೇಸ್ಟ್ ಹೆಂಗಿದೆ? ಕಮ್ಮಿ ನಿಜ ಸೂಪರ್ ಇದೆಯಾ?
ಸೂಪರ್ ಆಯ್ತಾ?
ನಮ್ಮ ಮಕ್ಕಳು ತಿಂತಾ ಇದ್ದಾರೆ ಗೈಸ್ ಇಲ್ಲಿ. ಚೆನ್ನಾಗಿದೆ ಮಕ್ಕಳ? ಯಾರು ಮಾಡಿದ್ದು? Thanks ಹೇಳಿ ಅಪ್ಪಂಗೆ.
ಏನು ಬಿತ್ತು ನೋಡಿ.
ನೋಡಿ ಗೈಸ್, ಒಂದು ತಪ್ಪಲಿ ಮಾಡಿದ್ದು ಮೂರು ಜನ ಸೇರಿ ಖಾಲಿ ಮಾಡಿದ್ದಾಳೆ.
ಒಬ್ಳೆ ತಿನ್ನ, ಒಬ್ಳೆ ತಿನ್ನ.
ಸರಿ, ಊಟ ಕೊಡೋ.
ಆಯ್ತು,
ಊಟ ಆದಮೇಲೆ ನನಗೆ ಒಂದು ಲೋಟ ಜ್ಯೂಸ್ ಮಾಡಿಕೊಡು ನಿಂಬೆಹಣ್ಣಿಂದ, ಇಲ್ಲಾಂದ್ರೆ ತುಂಬ ಹೀಟಾಗ್ಬಿಡುತ್ತೆ. ನನಗಂತೂ ತಡ್ಕೊಳಕ್ಕಾಗಲ್ಲ ಹೀಟು, ಹೊಟ್ಟೆ ನೋವು ಬಂದ್ಬಿಡುತ್ತೆ.
ತಿನ್ಲೇಬೇಡಿ ನೀವು ಬಿಡಿ.
ಹಾಂ, ಇಷ್ಟು ಕಷ್ಟಪಟ್ಟು ಮಾಡಿ ತಿನ್ನಲೇಬಾರ್ದು ನಾನು.
ಹ್ಞೂ, ಈಟಾಗ ಮತ್ತೆ ಜ್ಯೂಸ್ ಯಾಕೆ ಹೇಳ್ತಿದ್ದೀರಾ?
ಅದು ತಿಂದ್ಬಿಟ್ಟು ಜ್ಯೂಸ್ ಕುಡಿದ್ರೆ ಬ್ಯಾಲೆನ್ಸ್ ಆಗುತ್ತೆ.
ಏನು ತಿನ್ಲೇಬೇಡಿ ಬಿಡಿ.
ಕೊಡೆ ಡುಮಿ. ಇವಳು ತಿಂದ್ಬಿಟ್ಟು ಇವಳು ಮನೇಲಿರ್ತಾಳೆ ಗೈಸ್, ಅವಳು ಅನ್ಭವಿಸ್ಬೋದು ಅಂತ ಇವಳು ಅದರಲ್ಲೂ ಒಂದು ಎತ್ಕೊಂಡು ಹೋಗ್ತಾ ಇದ್ದಾಳೆ ಗೈಸ್.
ನಂದಿದು.
ನೋಡಿ, ಬೋಂಡ ಥರ ಕಾಣಿಸ್ತೈತೆ, ಮಾತ್ರ ಟೇಸ್ಟ್ ಬೊಂಬಡಾಗಿ ಬಂದಿದೆ. ನೋಡಿ ಗೈಸ್, ಫೈನಲಿ ಊಟ ಮಾಡ್ತಾ ಇದ್ದೀನಿ. ಬಿಸಿಬೇಳೆ ಭಾತ್.
ಅದು ಬೆಳಗ್ಗೆ ಬಿಸಿಬೇಳೆ ಭಾತು ಗೈಸ್. ಗೈಸ್, ನಮಗೆ ಗೋಬಿ ತಿಂದು ಹೊಟ್ಟೆ ತುಂಬಿತು, ಅದರಿಂದ ಎಕ್ಸ್ಟ್ರಾ ಮಾಡಕ್ಕೆ ಹೋಗಿಲ್ಲ. ನಮ್ಮನೆಯವರು ಗೋಬಿ ತಿಂದು ಹೊಟ್ಟೆ ತುಂಬಿಸ್ಕೊಡಿಲ್ಲ, ರೈಸ್ ತಿಂದು ಹೊಟ್ಟೆ ತುಂಬಿಸ್ಕೊತಾರೆ.
ಕೈ ಕೈ ಕೂದಲೈತೆ ನೋಡೋದು ಇಲ್ಲಿ.
ಕೂದಲೆಲ್ಲ ಮುಡ್ಕೊಂಡು ಬರೋದಲ್ಲ ಮಗ್ನೆ, ಥೂ.
ನಿನ್ ತಲೆ ಕೂದಲೇ ಅದು. ತಲೆ ಎಲ್ಲ ಯಾಕೆ ಬಿಟ್ಕೋತೀಯಾ?
ವಾಶ್ ಮಾಡ್ಕೋಬೇಕು, ಕೈ ವಾಶ್ ಮಾಡ್ಕೊಂಡು ತಿನ್ಬೇಕು ಯಾವತ್ತೂ.
ಇವಾಗೇನು ತಿನ್ನಿಸ್ಬೇಕ ನನ್ನ? ಮತ್ತೇನು ಬೇಕು?
ಚೆನ್ನಾಯ್ತಾ ರೀ ನಾನು ಮಾಡಿದ್ದು ಗೋಬಿ ಬಿಸಿಬೇಳೆ ಭಾತ್ ಎಲ್ಲ?
ಗೋಬಿ ಇಲ್ಲ ಅಂದ್ರೆ ಅನ್ನನೇ ತಿನ್ನಕ್ಕಾಗಲ್ಲ ಗೈಸ್, ಹಂಗೈತೆ. ಅದಕ್ಕೋಸ್ಕರ ನಾನು ಗೋಬಿ ಮಾಡಿದ್ದು.
ಓವರ್ ಆಕ್ಟಿಂಗ್ ಆಡ್ಬೇಡ ಮುದ್ದು ನೀನು.
ಬಂಬಾಳ ಇಲ್ಲ ಅನ್ನ.
ಗೈಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಇರು, ಒಗ್ಳುತ್ತೀನಿ ಒಗ್ಳುತ್ತೀನಿ ಇರು ಒಂಚೂರ.
ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಬಾಯ್ ಬಾಯ್.
ಅದು ಎಡಿಟ್ ಮಾಡ್ಕೊಳ್ಳೆ, ಅದು ಎಡಿಟ್ ಮಾಡ್ಕೊಳ್ಳಲ್ಲ, ಇದನ್ನ ಒಗ್ಳುತ್ತೀನಿ ಇಟ್ಕೋ.
ಏನು ಬೇಡ ಹೋಗ್ರಿ ಸುಮ್ಮನೆ. ಬಾಯ್ ಗೈಸ್, ಬಾಯ್ ಮಾಡಿ.
ನಿಜವಾಗ್ಲೂ ಚೆನ್ನಾಗಿದೆ ಗೈಸ್, ತಿಂತಾ ಇದ್ದೀನಿ. ಬಾಯ್ ಬಾಯ್.
ಇದೆಲ್ಲ ಎಡಿಟ್.